ಯತ್ನಾಳ್ ಉಚ್ಚಾಟನೆ.
ಅದು ಅವ್ರ ಪಕ್ಷ.
ಯತ್ನಾಳ್ದು ಮಾಡಿದ್ದುಣ್ಣ ಮಾರಾಯ. ಇವತ್ತು ಯತ್ನಾಳ್ ಉಚ್ಚಾಟನೆ ಆಗಿದ್ದಾರೆ, ನಾಳೆ ವಿಜಯನೂ ಉಚ್ಚಾಟನೆ ಆಗ್ಬೋದು. ಅವರು ಅದೇ ದಾರಿಲಿ ಹೋಗ್ತಿದ್ದಾರೆ, ಏನು ವ್ಯತ್ಯಾಸ ಇಲ್ಲ. ವಿಜಯೇಂದ್ರಗೆ ಯತ್ನಾಳಿಗೆ ಏನು ವ್ಯತ್ಯಾಸ ಇಲ್ಲ.
ಸರಿ, ಇನ್ನೊಂದು ಮಾಡು.
ಬಟ್ ಒಂದು ನನಗನ್ಸಿದ್ದು, ನಿನ್ನೆ ನೋಡಿದ ಕೆಲವು ಮಾಧ್ಯಮಗಳಲ್ಲಿ ಪಂಚಮಶಾಲಿ ಸಮುದಾಯದವರೆಲ್ಲ ರೊಚ್ಚಿಗೆದ್ದುಬಿಟ್ಟವ್ರೆ ಅಂತೇಳಿ. ಯಾರು ಪಂಚಮಶಾಲಿ? ಆಯಪ್ಪ ಪಂಚಮಶಾಲಿ ಅಂತ ನನಗಂತೂ ಅನಿಸ್ತಾ ಇಲ್ಲ. ಅವರೇ ಸ್ವಘೋಷಣೆ ಮಾಡ್ಕೊಂಡಂಗೆ ನಾನು ಹಿಂದೂ, ನಾನು ಹಿಂದುತ್ವವಾದಿ ಹೇಳ್ಕೊಂಬಂದಿದ್ದಾರೆ. ಈಗ ಪಕ್ಷದಿಂದ ಉಚ್ಚಾಟನೆ ಆಗ್ತಿದ್ದಂಗೆ ಅದೇ ಪಂಚಮಶಾಲಿ ಅಂತ ಅವರ ಡಿಫೆನ್ಸ್ಗೆ ಹೋಗ್ತಿದ್ದಾರೆ ಬಿಟ್ಟರೆ ಅದರಲ್ಲೇ ನಮಗೇನು ಅತಿಶಯೋಕ್ತಿ ಅನ್ನಿಸ್ತಾ ಇಲ್ಲ. ಭಾರತೀಯ ಜನತಾ ಪಕ್ಷ ಯಾವತ್ತೂ ಸಹ ಈ ಥರದ ಗುಂಪುಗಾರಿಕೆಗೆ ಹೆಸರು ಮಾಡ್ಕೊಂಡು ಬಂದಿದೆ. ಬಹುಶಃ ಇವತ್ತು ಅವರು ಉಚ್ಚಾಟನೆ ಆಗಿದ್ದಾರೆ, vijendra ಉಚ್ಚಾಟನೆ ಆಗುವಂಥ ದಿನಗಳು ಬರ್ಬೋದು.